ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು, ಇವತ್ತು ನಮ್ಮ ಭಾರತ ತಂಡ ಪ್ಲೇಯಿಂಗ್ ಲೆವೆಲ್ ದೊಡ್ಡ ಬದಲಾವಣೆ, ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತಾರೆ ಅಂತ ಹೇಳಬೇಕು. ಸ್ಟಾರ್ ಆಟಗಾರನ ಕುಂಡಿಸ್ಬಿಟ್ಟು ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತಾರೆ ಇವತ್ತು ಇಂಗ್ಲೆಂಡ್ ವಿರುದ್ಧ ಫಸ್ಟ್ ಓ ಸೆಕೆಂಡ್ ಓಡಿಐ ಪಂದ್ಯಕ್ಕೆ ಅಂತ ಹೇಳಬೇಕು. ಹಾಗಾದರೆ ಯಾರು ಕೂತ್ಕೊಳ್ಳುವಂಥ ಆಟಗಾರ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ. ಚಾಂಪಿಯನ್ಶಿಪ್ ಅದು ಕಂಪ್ಲೀಟ್ ಮಾಡ್ಕೊಳ್ಳೋಣ. ಪಟ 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 ಸಬ್ಸ್ಕ್ರೈಬ್ ಹೊಡೀರಿ ಗುರು. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಗೊತ್ತು. ಇಷ್ಟ ಆಯ್ತಾರೆ ಮಾತ್ರ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪ್ರಕಾರ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರಬೇಕು ಅಂತ ಅನಿಸುತ್ತೆ ಕಮೆಂಟ್ ಮಾಡಿ, ನಿಮ್ಮ ಪ್ರಿಡಿಕ್ಷನ್ನ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಮೊದಲನೇ ಪಂದ್ಯ ಒಡೆಯ ಪಂದ್ಯಕ್ಕೆ Virat Kohli ಮಿಸ್ ಆಗಿರೋ ಗೊತ್ತಿರ್ಬೋದು. ಅವ್ರ ಬದಲಾಗಿ ಶ್ರೇಯಸ್ ಅಯ್ಯರ್ ಆಯ್ಕೊಂಡಿದ್ರು. ಈಗ ಜೈಸ್ವಾಲ್ ಅವ್ರನ್ನ ಕುಣಿಸ್ಬಿಟ್ಟು ಮತ್ತೆ Virat Kohli ಅವ್ರನ್ನ ಸೆಕೆಂಡ್ ಒಡೆಯ ಪಂದ್ಯಕ್ಕೆ ಆಯ್ಕೋತಾರೆ ಅಂತ ಹೇಳಬೇಕು. ಕಾರಣ ಇಷ್ಟೇ ಗುರು, ಸಿಂಪಲ್. ಇನ್ನೂ ಕೂಡ ಚೇಂಜ್ ಆಗುತ್ತೆ. ಮೊದಲು Virat Kohli ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. Virat Kohli ಅವರು ಫಸ್ಟ್ ಓಡಿಐ ಪಂದ್ಯ ಮಿಸ್ ಮಾಡ್ಕೊಂಡ್ರು, ಇಂಜುರಿ ಇಶ್ಯೂಯಿಂದ ಮಿಸ್ ಮಾಡ್ಕೊಂಡ್ರು. ಆಗ ಶ್ರೇಯಸ್ ಅಯ್ಯರ್ ಹೇಳಿರೋ ಪ್ರಕಾರ ನಾನು ಫಸ್ಟ್ ಓಡಿಐ ಪಂದ್ಯ ಆಡಂಗಿತ್ತಿಲ್ಲ, ಯಾಕಂದರೆ ಪ್ಲೇಯಿಂಗ್ನಲ್ಲಿ ಮೊದಲೇ ಸೆಟ್ ಆಗಿತ್ತು. Virat Kohli ಇಂಜುರಿ ಆಗಿರೋ ಕಾರಣದಾಗಿ ಅಷ್ಟು ನಾನು ಆಡಿದ್ದು ಅಂತ ಹೇಳಿದ್ರು. ಆದರೆ ಶ್ರೇಯಸ್ ಅಯ್ಯರ್ ಅವರು ಫಸ್ಟ್ ಓಡಿಐ ಪಂದ್ಯದಲ್ಲಿ ಸಖತ್ತಾಗಿ ಪ್ರದರ್ಶನ ನೀಡಿದರು. ಜೈಸ್ವಾಲ್ ಅವರು ಅಷ್ಟೊಂದು ಅತ್ಯುತ್ತಮವಾದ ಆಟ ನೀಡಿಲ್ಲ ಅಂತ ಹೇಳಬೇಕು. ಆ ಕಾರಣದಾಗಿ ಜೈಸ್ವಾಲ್ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು Virat Kohli ಅವ್ರನ್ನ ಆಡ್ತಾರೆ. ಶುಭ್ಮನ್ Gill ಮತ್ತು Rohit Sharma ಅವರು ಓಪನಿಂಗ್ ಬರ್ತಾರೆ ಅಂತ ಹೇಳಬೇಕು. ಇನ್ನು ಯಥಾಪ್ರಭಾ ಪ್ಲೇಯಿಂಗ್ ಲೆವೆನಲ್ಲಿ ಆರ್ಡರ್ ಪ್ರಕಾರ ಹೋಗ್ತಾರೆ. ಇನ್ನು ಚೇಂಜ್ ಆಯಿತು ಅಂತ ಅಂದರೆ ಋಷಭ್ ಪಂತ್ ಅವರು ಮತ್ತೆ ವಾಪಸ್ ಬರ್ಬೋದು ಅಂತ ಹೇಳ್ತೀನಿ. ಯಾರ ಜೊತೆಲಪ್ಪ ಅಂದರೆ ಕೆ ಎಲ್ ರಾಹುಲ್ ಜೊತೆಲಿ ಋಷಭ್ ಪಂತ್ ಅವರು ಮತ್ತೆ ನಮ್ಮ ಭಾರತ ತಂಡ ಒಳಗಡೆ ತರ್ಬೋದು. ಇನ್ನು ಚೇಂಜ್ ಆಯ್ತು ಅಂದರೆ ಇಬ್ಬರಲ್ಲಿ ವಿಕೆಟ್ ಕೀಪಿಂಗಲ್ಲಿ ಚೇಂಜ್ ಆಗಬೇಕು. ಇಲ್ಲ ಅಂತ ಅಂದರೆ ಇನ್ನೊಬ್ಬ ಬ್ಯಾಟ್ಸ್ಮನ್ನ ಕುಂಡಿಸ್ಬೇಕಾಗುತ್ತೆ, ಇಲ್ಲ ಆಲ್ರೌಂಡರ್ನ ಕುಂಡಿಸ್ಬೇಕಾಗುತ್ತೆ. ಇನ್ನು ಯಾರು ಕೂಡ ಆಲ್ರೌಂಡರ್ಸ ಕುಣ್ಸೋಕೆ ಹೋಗೋದಿಲ್ಲ, ಯಾಕಂದರೆ ಓಡಿಐ ಪಂದ್ಯದಲ್ಲಿ ಆಲ್ರೌಂಡರ್ಸ್ ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಆ ಕಾರಣದಾಗಿ ಕುಣ್ಸೋದಿಲ್ಲ. ಕೆ ಎಲ್ ರಾಹುಲ್ನ ಕುಂಡಿಸ್ಬಿಟ್ಟು ಇಲ್ಲಿ ಚೆಕ್ ಮಾಡ್ಕೋತಾರೆ ಅಷ್ಟೇ, ನಮ್ಮ ಬ್ಯಾಟ್ಸ್ಮನ್ಗಳು ಯಾವ ರೀತಿ ಫಾರ್ಮ್ ಇದ್ದಾರೆ ಅಂತ ಚೆಕ್ ಮಾಡ್ಕೊಂಡು ಕೆ ಎಲ್ ರಾಹುಲ್ನ ಕುಣಿಸ್ಬಿಟ್ಟು ಋಷಭ್ ಪಂತ್ನ ಆಯ್ಕೋತಾರೆ. ಯಾಕಂದ್ರೆ ಋಷಭ್ ಪಂತ್ ಅವರು ಫಾರ್ಮಲ್ಲಿ ಇದ್ದಾರಾ ಇಲ್ವಾ ಅಂತ ಟೆಸ್ಟ್ ಮಾಡಬೇಕಾಗುತ್ತೆ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಷ್ಟ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಪ್ಲೇಯಿಂಗ್ ಲೆವೆನ್ನ ಕಷ್ಟ ಕಮೆಂಟ್ ಮಾಡಿ, ಪ್ರಿಡಿಕ್ಷನ್ನ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ತಾಳೆ, ಬೈ ಬೈ. ಇವತ್ತು ಯಾವ ಪಂದ್ಯ ಯಾವ ಮ್ಯಾಚ್ ಗೆಲ್ಲುತ್ತೆ, ಯಾವ ಟೀಮ್ ಗೆಲ್ಲುತ್ತೆ ಅಂತ ಕಷ್ಟ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋ. ತಾಳೆ, ಬಾಯ್.